ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೆ ಯಾವೆಲ್ಲ ಇನ್ನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಟಿಶ್ಯೂ ಪೇಪರಲ್ಲಿ ಮನೇಲೇ ಹಾರ ಮಾಡಿದ್ವಿ. ನನ್ನ ತಮ್ಮ ಫುಲ್ಲು ಸ್ಟೈಲ್ ಕಿಂಗ್. ಅಮ್ಮ ಎಲ್ಲ ಹೋಗಿ ದಿನಸಿ ತೊಗೊಬಂದ್ವು. ಬೆಳಬೆಳಗ್ಗೆನೆ ಚಿಕನ್ ಮತ್ತು ಬಿರಿಯಾನಿ ಮಾಡಿದ್ವಿ. ಸಖತ್ತಾಗಿತ್ತು ಟೇಸ್ಟು. ನನ್ನ ಮಗಳು ಹೇಗೆ ಆಡ್ತಾ ಇದ್ದಾವೆ ನೋಡಿ ಫೋಟೋಶೂಟಲ್ಲಿ.
ಶಕುಂತಲೆ, ಶಕುಂತಲಾ.
ಅಣ್ಣನ ಮನೆ ಗೃಹ ಪ್ರವೇಶ ಇದೆ, ಅಲ್ಲಿಗೆ ಹೋಗಬೇಕು. ನನ್ನ ತಮ್ಮ ಕೂಡ ಬಂದ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನನ್ನ ಮಗಳು ಫೋಟೋಶೂಟ್ಗೋಸ್ಕರ ಮನೆಯಲ್ಲಿ ಏನಾದರೂ ಕ್ರಿಯೇಟಿವಿಟಿಯಾಗಿ, ಅಟ್ರಾಕ್ಟಿವ್ ಆಗಿ ಏನಾದರೂ ಮಾಡೋಣ ಅಂತ ಅನ್ಕೋತಾ ಇದ್ವಿ. ಹಾಗಾಗಿ ಟಿಶ್ಯೂ ಪೇಪರಲ್ಲಿ ಹೂವಿನ ಹಾರ ಮಾಡ್ತಾ ಇದ್ವಿ. ಸೊ ನನ್ನ ತಮ್ಮ ನನಗೆ ತುಂಬ ಸಪೋರ್ಟ್ ಮಾಡ್ತಾನೆ. ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ಗೋಸ್ಕರ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾನೆ. ಆ್ಯಂಡ್ ನನ್ನ ಮಗಳ ವಿಷಯದಲ್ಲೂ ಅಷ್ಟೇ, ಯಾವುದನ್ನು ನೆಗ್ಲೆಕ್ಟ್ ಮಾಡಲ್ಲ. ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ, ಎಷ್ಟೊತ್ತಲ್ಲಿ ಬೇಕಾದ್ರೂ. ಸೊ ನನ್ನ ಮಗಳು ಅಷ್ಟೇ, ಇತ್ತೀಚೆಗೆ ನನ್ನ ತಮ್ಮನ್ನ ಸಿಕ್ಕಾಪಟ್ಟೆ ಹಚ್ಕೊಂಡಿದ್ದಾಳೆ. ಅವನೇನಾದ್ರು ಎತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಳ್ತಾ ಇರ್ತಾರೆ ನನ್ನ ಮಗಳು. ಸೊ ಮಗಳಿಗೋಸ್ಕರ ಹೂವಿನ ಹಾರ ಎಲ್ಲ ಮಾಡಿದ್ವಿ. ನೈಟೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಶೂಟ್ ಮಾಡ್ಬೋದು ಫೋಟೋಶೂಟ್ ಅಂತ. ಅದಾದಮೇಲೆ ಬೆಳಗ್ಗೆ ಎದ್ದು ನಾವು ಹಾಸನಿಗೆ ಬಂದಾಗಲಿಂದ ನಮ್ಮ ಹಾಸನಲ್ಲಿ ಇದೊಂದು ಅಂಗಡಿ ನಮ್ಮ ಅಮ್ಮಂಗೆ ತುಂಬ ಇಷ್ಟ. ಏನೇ ಇದ್ದರೂ ದಿನಸಿ ಅಂಗಡಿಗಳಲ್ಲಿ, ಅಂದರೆ ಹೋಲ್ಸೇಲ್ ದಿನಸಿ ಅಂಗಡಿ ಆಗಿರೋದ್ರಿಂದ ಪ್ರತಿಯೊಂದು ಐಟಮು ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ನಾವು ತುಂಬ ವರ್ಷ ಆಗಿತ್ತು ಖಾರ ಪುಡಿ, ಸಾಂಬಾರು ಪುಡಿ ಎಲ್ಲ ಬಿಡಿಸಿ, ಯಾಕೆಂದರೆ ಬಿಸಿಲಿಲ್ಲ, ಮಳೆ ಬರ್ತಾ ಇತ್ತಲ್ಲ. ಸೊ ಇವಾಗ ಚೆನ್ನಾಗಿ ಬಿಸಿಲು ಇದೆಯಲ್ವ, ಹಾಗಾಗಿ ನಮ್ಮಮ್ಮ ಎಲ್ಲ ಸ್ಪೈಸಸ್ ಏನೇನು ಬೇಕು ಖಾರ ಪುಡಿ, ಸಾಂಬಾರು ಪುಡಿಗೆ ಅದೆಲ್ಲ ತೊಗೊಬರೋಕೆ ಹೋಗಿದ್ರು. ಹಾಗೆ ಆನ್ the way ಬರ್ತಾ ಅವ್ರಿಗೆ ಚಿಕನ್ ಅಂಗಡಿ ಕಾಣಿಸ್ಬಿಟ್ಟಿದೆ. ನಮ್ಮಮ್ಮಂಗೆ ಏನು ಅಂತ ಹೇಳಿದ್ರೆ, ಮಟನ್ ಏನು ತಿನ್ನಲ್ಲ, ಚಿಕನ್ ಅಷ್ಟೇ ಅಲ್ವಾ ತಿನ್ನೋದು, ಅದಕ್ಕೋಸ್ಕರ ಚಿಕನ್ ಇಷ್ಟ ಆಗಿದೆ, ಚಿಕನ್ ತೊಗೊಳ್ಳೋಣ ಅಂತ ಹೇಳ್ತಾಯಿದ್ರು. ಫೋನ್ ಮಾಡಿದರು. ಆ್ಯಂಡ್ ಕೆಲವೊಂದು ಐಟಮ್ ಮರ್ತಿದ್ರು ಅಂತ ಹೇಳಿ ಮತ್ತೆ ತೊಗೊಂಡು, ಅದಾದಮೇಲೆ ಬಂದು ಚಿಕನ್ ತೊಗೊಂಡ್ರು. ನಮ್ಮಮ್ಮ ಫಾರಮ್ ಕೋಳಿ ಸಾಂಬಾರು ಚೆನ್ನಾಗಿ ಮಾಡ್ತವೆ, ನಾನು ಬೈಲರ್ ಚೆನ್ನಾಗಿ ಮಾಡ್ತೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮನೇಲಿ ಬಿರಿಯಾನಿ ಮತ್ತು ಗ್ರೇವಿ ಮಾಡಿದ್ವಿ. ಸಖತ್ತಾಗಿ ಬ್ಯಾಟಿಂಗ್ ಮಾಡಿ.
ಇವತ್ತು ಬೇಜಾನ್ ಕೆಲಸಗಳಾಯಿತು. ನಾನ್ ವೆಜ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ನಾನ್ ವೆಜ್ ಮಾಡ್ಕೊಂಡಿದ್ವಿ. ಬಿರಿಯಾನಿ ಮತ್ತು ಗ್ರೇವಿ ಚೆನ್ನಾಗಿ ಬ್ಯಾಟಿಂಗ್ ಆಯಿತು. ಹಾಗೆಯೇ ಸಾಂಬಾರು ಬೀಜ ಮತ್ತು ಖಾರ ಪುಡಿ ಬಿಡಿಸ್ಲಿಕ್ಕೆ ತುಂಬ ವರ್ಷಗಳೇ ಆಗಿತ್ತು. ಸಾಂಬಾರು ಬೀಜ ಅಂದರೆ ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಎಲ್ಲನೂ ಬಿಡಿಸಿ, ಅದಕ್ಕೋಸ್ಕರ ಅಮ್ಮ ಹೊರಗಡೆ ಹೋಗಿ ಅದಕ್ಕೆ ಏನೇನು ಬೇಕು ಸ್ಪೈಸಸ್ಸು ಎಲ್ಲ ತೊಗೊಬಂದರು ಅಮ್ಮ ತಮ್ಮ. ಹಾಗೆಯೇ ನಾನು ಪಾಪುಗೆ ಒಂದು ಫೋಟೋ ಶೂಟ್ ಮಾಡಬೇಕಿತ್ತು. ಏನು ಅಂತ ಹೇಳಿದ್ರೆ, ನನ್ನ ಮಗಳಿಗೆ ಇವಾಗ 8 ಮಂತ್ಸ್ ಕಂಪ್ಲೀಟ್ ಆಗಿ 9 ಮಂತ್ಸ್ ರನ್ನಿಂಗಿಗೆ ಬೀಳುತ್ತೆ. ಸೊ 8 ಮಂತ್ಸಿಗೆ ಫೋಟೋಶೂಟ್ ಮಾಡಬೇಕಿತ್ತು. ಸೊ ಏನು ಫೋಟೋಶೂಟ್ ಮಾಡೋಣ ಅಂತ ಅಂದಾಗ ನನ್ನ ಮೈಂಡಿಗೆ ಬಂದಿದ್ದು ದುಷ್ಯಂತ ಶಾಕುಂತಲೆದು ಎಲ್ಲರೂ ಕೇಳೇ ಇರ್ತೀವ ಅಲ್ವಾ, ಹಾಗಾಗಿ ಒಂದು ಶಾಕುಂತಲೆ ಥೀಮಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಈ ಥರ ಫ್ಲವರ್ ಆಲ್ರೆಡಿ ನನ್ನ ಹತ್ರ ಇತ್ತು ಮಲ್ಲಿಗೆದು. ಬಟ್ ಇದನ್ನ ಪಾಪುಗೆ ಇಲ್ಲಿಗೆ ಹಾಕ್ಲಿ ಅಥವಾ ಈ ಥರ ಹಾರ ಮಾಡಾಕ್ಲಿ ಸಿಕ್ಕಾಬಟ್ಟೆ ದಪ್ಪ ಕಾಣುತ್ತೆ. ಯಾಕೆಂದರೆ ಪಾಪು ಚಿಕ್ಕವರಿದ್ದಾರಲ್ವ, ಸಿಕ್ಕಾಬಟ್ಟೆ ದಪ್ಪ ಕಾಣುತ್ತೆ, ಪಾಪುದು ಫೇಸೇ ಕಾಣಲ್ಲ. ಹಾಗಾಗಿ ಇದು ಬೇಡ ಅಂತ ಡಿಸೈಡ್ ಮಾಡಿಕೊಂಡೆ. 8 ಅಂತ ಬರೀಲಿಕ್ಕೂ ಅದು ಸ್ವಲ್ಪ ಶಾರ್ಟೇಜ್ ಆಗುತ್ತೆ, ಇಷ್ಟೇ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ, ನೋಡೋಣ ಸಾಧ್ಯ ಆಗುತ್ತಾ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಸೂಪರಾಗಿ ಹ್ಯಾಂಡ್ಗೆ ಮತ್ತು ಲೆಗ್ಗಿಗೆಲ್ಲ ಮಾಡಿದ್ದೀನಿ ನೋಡಿ. ಇದು ಕೈಗೆ ಬರುತ್ತೆ. ಆ್ಯಕ್ಚುಲಿ ಇದೇನಪ್ಪ ಅಂತ ಹೇಳಿದ್ರೆ, ಇದಕ್ಕೋಸ್ಕರ ನಿನ್ನೆ ನಾನು ನನ್ನ ತಮ್ಮ ಹೊರಗಡೆ ಹೋಗಿದ್ವಿ. ಒಂದು ಒಳಗಡೆ ಹಾಕೋಕ್ಕೆ ಎಲಾಸ್ಟಿಕ್ ಬೇಕಿತ್ತು. ಹಾಗಾಗಿ ಹುಡ್ಕೊಂಡು ಹೋಗಿ ಅಲ್ಲಿ ಏನೇನೋ ಒಂದು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಎಲ್ಲ ಕಡೆ ಕೇಳಿಕೊಂಡು ಬಂದ್ವಿ. ಸೊ ಫೈನಲಿ ಸಿಕ್ತು. ಇದೇನು ಅಂತ ಹೇಳಿದ್ರೆ, ತುರ್ಬಾಕಿದಾಗ ತುರ್ಬಿಗೆ ಹಿಂದೆ ಹಾಕೋ ಥರ ಫ್ಲವರ್ ಬರುತ್ತೆ. ಸೊ ನನ್ನ ಮಗಳಿಗಿಂತ ಏನು ಹೆಚ್ಚಲ್ಲ ಅಂತ ಹೇಳಿ ಅದನ್ನು ಕಟ್ ಮಾಡಿ ನಾನು ಈ ಥರ ಪಾಪು ಕೈಗೆ ಈ ಥರ ಮಾಡಿದ್ದೀನಿ. ಆ್ಯಂಡ್ ಕಾಲಿಗೆ ಬಂದು ಈ ಥರ ಬರುತ್ತೆ. ಲೈಕ್ ಮಲ್ಲಿಗೆ ಹೂ ಥರನೇ ಕಾಣಿಸ್ತಾ ಇದೆ. ಕಿವಿಗೆ ಓಲೆ ಈ ಥರ ಬರುತ್ತೆ. ಪಾಪುಗಲ್ವ ಅಡ್ಜಸ್ಟ್ ಆಗುತ್ತೆ. ಆ್ಯಂಡ್ ಇನ್ನೂ ಸೂಪರಾಗಿ ಏನು ಅಂತ ಹೇಳಿದ್ರೆ, ಬೈತಲೆ ಬಟ್ಟು ಮಾಡಿದ್ದೀನಿ. ನನಗೆ ಬೈತಲೆ ಬಟ್ಟು ತುಂಬ ಇಷ್ಟ ಆಯಿತು. ಶಾಕುಂತಲೆ ಥೀಮಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಲ್ಲ, ಸೊ ಈ ಬೈತಲೆ ಬಟ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಒರ್ಜಿನಲ್ ಮಲ್ಲಿಗೆ ಹೂನ ಯೂಸ್ ಮಾಡ್ಬೋದು. ಒರ್ಜಿನಲ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಡಾಕ್ಟರ್ಸೇ ಹೇಳ್ತವೆ ಅಲ್ವಾ, ಮಕ್ಕಳು ಚಿಕ್ಕವರಿದ್ದಾಗ ಜಾಸ್ತಿ ಪರ್ಫ್ಯೂಮ್ಸ್ ಆಗಲಿ ಅಥವಾ ಜಾಸ್ತಿ ಫ್ರೇಗ್ರೆನ್ಸ್ ಇರೋದು ಅವ್ರ ಮುಂದೆ ನಾವು ಯೂಸ್ ಮಾಡಬಾರ್ದು. Because ತುಂಬ ಸೆನ್ಸಿಟಿವ್ ಇರುತ್ತೆ. ಅವರು ಉಸಿರಾಡುವಾಗ ಏನಾದರೂ ತುಂಬ ಸ್ಮೆಲ್ಲನ್ನ ತೊಗೊಂಡ್ರು ಅಂತ ಹೇಳಿದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಅವ್ರಿಗೆ ಅಲರ್ಜಿ ಥರ ಆಗುತ್ತೆ. ಹಾಗಾಗಿ ನಾವು ನೋಡ್ಬೋದು, ಮಕ್ಕಳು ಬಟ್ಟೆಗಾಗಲಿ ನಾವು ಕಂಫರ್ಟ್ ಎಲ್ಲ ಹಾಕೋದಿಲ್ಲ. ಮಕ್ಕಳು ಬಟ್ಟೆ ವಾಶ್ ಮಾಡಲಿಕ್ಕೆ ಅಂತ ಬೇರೆ ಲಿಕ್ವಿಡ್ ಬರುತ್ತೆ. ನಮ್ಮನೇಲಿ ನಾವು ಅದು ಯೂಸ್ ಮಾಡ್ತೀವಿ, ಎಲ್ಲರೂ ಅದೇ ಮಾಡ್ತಾರೆ ಅಂತ ಹೇಳಲ್ಲ. ಹಾಗಾಗಿ ಈಗ ಒಂದು ದಿನದ ಫೋಟೋಶೂಟ್ಗೋಸ್ಕರ ಪಾಪು ಹೆಲ್ತ್ನ ಹಾಳು ಮಾಡಬಾರ್ದು ಅನ್ನೋ ಒಂದು ಇನ್ಸಿಡೆಂಟ್ಗೆ ಈಗ ಮಲ್ಲಿಗೆ ಹೂನ ಇಲ್ಲಿಗಾಗಿರ್ಬೋದು, ಕುತ್ತಿಗೆಗೆ, ಕೈಗೆ, ಕಾಲಿಗೆ ಎಲ್ಲ ಹಾಕಿದ್ರೆ ಅದರಲ್ಲಿ ಈಗ ನಾವೇ ಹೇಳ್ತೀವಿ ಸ್ಮೆಲ್ ಮಾಡಬಾರ್ದು, ಹುಳ ಇರುತ್ತೆ ಅಂತ ಹೇಳಿ ಅಲ್ವಾ. ನಾವು ನೋಡ್ತಾ ಇವಲ್ಲ, ಮಿಸ್ಸಾಗಿ ಏನಾದರೂ ಮೂಗಿಗೆ ಕಿವಿಗೋ ಎಲ್ಲಾದರೂ ಹುಳ ಹೋದರೆ ಕಷ್ಟ ಆಗುತ್ತಲ್ವ. ಹಾಗಾಗಿ ಮಲ್ಲಿಗೆ ಹೂವು ಯೂಸ್ ಮಾಡೋದು ಬೇಡ. ಅಂದರೆ ಪಾಪು ಬಾಡಿನಲ್ಲಿ ಮಲ್ಲಿಗೆ ಹೂ ಥರ ಏನೂ ಹಾಕೋದು ಬೇಡ. ಬೇಕಾದ್ರೆ ನಂಬರ್ ಬರೀಲಿಕ್ಕೆ ವೈಟ್ ಕಲರ್ ಮಲ್ಲಿಗೆ ಸೇವಂತಿಗೆ ಏನಾದರೂ ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಪಾಪು ಕುತ್ತಿಗೆಗೆ ಹಿಂಗೆ ಹಾಕ್ಲಿಕ್ಕೆ ಹಾರ ಟಿಶ್ಯೂ ಪೇಪರಲ್ಲಿ ಮಾಡಿರೋದು. ನನ್ನ ತಮ್ಮ ನನಗೆ ಸಪೋರ್ಟ್ ಮಾಡ್ದ ಇದು ಮಾಡಬೇಕಾದ್ರೆ. ಇದು ಮಲ್ಲಿಗೆ ಇವಕ್ಕೆ ಕಾಂಬಿನೇಷನ್ ಆಗುತ್ತಲ್ವಾ ಅಂತ ಅಂದ್ಕೊಂಡು ಈ ಥರ ಒಂದು ಹಾರ ಮಾಡ್ಕೊಂಡಿದ್ದೀನಿ. ಟಿಶ್ಯೂ ಪೇಪರ್ ಯೂಸ್ ಆದಮೇಲೆ ಎಸೆಯೋದು. ಇದೊಂದು ಫ್ಲವರ್ ತೆಗೆದಿಟ್ಕೋತೀನಿ ಅಷ್ಟೇ. ಇದೊಂದು ಹಾರ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ವೈಟ್ ಥೀಮಲ್ಲಿ ಮಾಡೋದ್ರಿಂದ ವೈಟ್ ಕಲರ್ ಡ್ರೆಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಆರ್ಟಿಫಿಷಿಯಲ್ ಜ್ಯುವೆಲ್ರಿಗಳೆಲ್ಲ ಹೇಗಿತ್ತು ಅಂದರೆ ಚಿನ್ನದ ತಲೆ ಮೇಲೆ ಹೊಡೆದಂಗಿತ್ತು. ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋ 92.5 ಸಿಲ್ವರ್ಗಳು ಕೂಡ ಹಾಗೇ ಇದೆ. ಸೊ ನನಗೆ ಈ ಥರ ಪರ್ಲ್ಸಲ್ಲಿ ಒಂದು ನಕ್ಲಿಸ್ ತೊಗೋಬೇಕು ಅಂತ ಆಸೆ ಇದೆ. ನೋಡೋಣ ಯಾವಾಗಾಗುತ್ತೆ ಅಂತ. ಬಟ್ ಅದು ಒಂದಕ್ಕೆ 1.5 2 ಹೇಳ್ತವೆ. ಅಷ್ಟೊಂದು ಕಾಸ್ಟ್ಲಿ ಕೊಟ್ಟು ತೊಗೋಬೇಕಾ ಅಂತ ಬೇಜಾರಾಗುತ್ತೆ. ನಾನು ಒಂದು ಸಲ ಅಷ್ಟೇ ಯೂಸ್ ಮಾಡೋದು. ಹಾಗಾಗಿ ಹೆಣ್ಮಕ್ಳಿಗೆ ಗೋಲ್ಡ್ ಎಷ್ಟೇ ಇದ್ದರೂ ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಇಷ್ಟ ಆಗುತ್ತೆ.
ಶಾಕುಂತ್ಲೆ ಸಿಕ್ಕಳು ಸುಮ್ ಸುಮ್ಮನೆ ನಕ್ಕಳು. ಹಾಗೆ ಮೇಲ್ಗಡೆ ಟಾಪ್ ವೇವ್ಗೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಬರುತ್ತೆ ಇದು, ಹಿಂಗೆ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತದಲ್ಲ ಕ್ಯೂಟ್ ಕ್ಯೂಟಾಗಿ. ಇದೊಂದು ಫ್ಲವರ್ ಇತ್ತು, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬಾಟಮ್ ವೇವ್ಗೆ ಮಾಮೂಲಿ ಸ್ಯಾರಿ ಥರ ಹಾಕ್ತೀನಿ, ಕ್ಯೂಟಾಗಿ ಕಾಣಿಸ್ತಾ ಇದೆ. ಸೊ ಫೈನಲ್ ಲುಕ್ ಹೇಗೆ ಬಂತು ತೋರಿಸ್ತೀನಿ.
ನಾನಿಲ್ಲಿ ಫೋಟೋಶೂಟ್ಗೆ ಏನೆಲ್ಲ ಬೇಕು ಅದು ಅರೇಂಜ್ಮೆಂಟ್ ಮಾಡ್ಕೋತಾ ಇದ್ದೆ. ನನ್ನ ತಮ್ಮ ಇವತ್ತಿಲ್ಲ, ಹೊರಗಡೆ ಹೋಗಿದ್ದಾನೆ ಯಾವುದೋ ಫಂಕ್ಷನ್ಗೆ. ಹಾಗಾಗಿ ಪಾಪುನ ಅಮ್ಮ ನೋಡ್ಕೋತಾ ಇದ್ವು. ನಾನು ಏನೆಲ್ಲ ಬೇಕು ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಶಾಕುಂತಲೆ ದುಷ್ಯಂತ ಸ್ಟೋರಿನ ನಾವು ಆಲ್ಮೋಸ್ಟ್ ಕೇಳಿರ್ತೀವಿ. ಏನಂತ ಹೇಳಿದ್ರೆ, ಶಾಕುಂತಲೆ ವನ ಅಂದರೆ ಕಾಡಲ್ಲಿರ್ತವೆ. ಅಲ್ಲಿಗೆ ದುಷ್ಯಂತ ಮಹಾರಾಜ ಬೇಟೆ ಆಡೋಕ್ಕೆ ಬಂದಾಗ ಅವಳ ಸೌಂದರ್ಯನ ನೋಡಿ ಮರಳಾಗ್ತಾನೆ ಅಂತ ಹೇಳಿ ನಾವು ಕೇಳಿರ್ತೀವಿ. ನನಗೂ ಅಷ್ಟೇ ತುಂಬ ಡೀಪಾಗಿ ಆ ಸ್ಟೋರಿ ಎಲ್ಲ ಗೊತ್ತಿಲ್ಲ, ಸೊ ಸ್ವಲ್ಪ ಸ್ವಲ್ಪ ಗೊತ್ತು. ಹಾಗಾಗಿ ಗ್ರೀನಲ್ಲಿ ಮಾಡಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ವೈಟ್ ಆ್ಯಂಡ್ ಗ್ರೀನ್ ಥೀಮಲ್ಲಿ ಮಾಡೋಣ ಅಂತ ಹೇಳ್ಕೊಂಡು ಇಲ್ಲಿ ನಾನು ಯಾವಾಗಲೂ ಪ್ಲೈನ್ ಸ್ಯಾರಿ ಇಷ್ಟಪಡೋದು. ಇವಾಗ ನನ್ನ ಮಗಳಿಗೆ ವರ್ಕ್ ಆಗ್ತಾ ಇದೆ ಸಿಕ್ಕಾಪಟ್ಟೆ ಪ್ಲೈನ್ ಸ್ಯಾರಿ ಇರೋದ್ರಿಂದ. ಒಂದು ಕಡೆ ನಾನು ಪ್ಲೈನ್ ಸ್ಯಾರಿಗಳನ್ನ ಇಷ್ಟಪಟ್ಟು ತೊಗೊಂಡಿದ್ದಕ್ಕೆ ಈಗ ನನ್ನ ಮಗಳು ಫೋಟೋಶೂಟ್ ಮಾಡೋದಕ್ಕೆ ಪ್ರತಿಯೊಂದು ಸ್ಯಾರಿನೂ ಕೂಡ ಯೂಸ್ಫುಲ್ ಆಗ್ತಾಯಿದೆ. ಅಮ್ಮನ ಮನೇಲಿ ಎಷ್ಟು ಸ್ಯಾರಿಗಳಿದೆ ಆ ಕಲರ್ನೆಲ್ಲ ಬಳಸ್ಕೊಂಡು ಫೋಟೋಶೂಟ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಈ ಥರ 8 ಅಂತ ಬರೆದಿದ್ದೀನಿ. ನನ್ನ ಮಗಳು ಶಕುಂತಲೆ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಖುಷಿ ಆಯಿತು.
ಹೇಗೆ ಕಾಣಿಸ್ತಿದ್ದಾವೆ ಪಾಪು?
ಸೂಪರ್.
ಯಾವಿದು? ಶಕುಂತಲಾ,
ಶಕುಂತಲೆ,
ಶಕುಂತಲಾ,
ಏ ಶಕುಂತಲೆ,
ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ದೀನಿ ಮಮ್ಮಿ.
Super super.
ಪಾಪುದು ಫೋಟೋಶೂಟ್ ಎಲ್ಲ ಮುಗಿಸ್ದೆ. ಕ್ಲಿಪ್ಪಿಂಗ್ ಹೇಗೆ ಬಂದಿತ್ತು ಅಂತ ಆ್ಯಡ್ ಮಾಡಿರ್ತೀನಿ ನೋಡಿ. ನನ್ನ ತಮ್ಮ ಇವತ್ತು ಯಾವುದೋ ಫಂಕ್ಷನ್ಗೆ ಹೋಗಿದ್ದ, ಹಾಗಾಗಿ ಫುಲ್ಲು ಸಪೋರ್ಟ್ ಅಮ್ಮ ಮಾಡಿದ್ವು. ಪಾಪುನ ನಗ್ಸೋದಾಗಿರ್ಬೋದು, ಎತ್ಕೊಳ್ಳೋದಾಗಿರ್ಬೋದು, ಸಿಕ್ಕಾಪಟ್ಟೆ ಕಷ್ಟ ಮಕ್ಳಿಗೆ ಫೋಟೋಶೂಟ್ ಮಾಡೋದು. ಬಟ್ ಮಾಡಲೇಬೇಕು ಅನ್ನೋದು ನಂದೊಂದು ಆಸೆ. ಯಾಕೆ ಅಂದರೆ ಅದೆಲ್ಲ ಮೆಮೊರಿ ಲೈಫ್ ಟೈಮ್ ಉಳ್ಕೊಳ್ಳುತ್ತೆ ಅಂತ ಹೇಳಿ. ಹಾಗಾಗಿ ಇವತ್ತು ಫುಲ್ ಸಪೋರ್ಟ್ ನಮ್ಮ ಅಮ್ಮನ ಕಡೆಯಿಂದ ಇತ್ತು. ಪಾಪುನ ನಗ್ಸೋದು ಪ್ರತಿಯೊಂದೂ ಕೂಡ ಅಮ್ಮಂಗೆ thank you. ನನ್ನ ತಮ್ಮ ಇದ್ದರೆ ನನಗಿನ್ನೂ ಸ್ವಲ್ಪ ಕಂಫರ್ಟಬಲ್ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ನು ಚೆನ್ನಾಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಬಾರ್ದು, ಆ ರೀತಿ ನೀಟಾಗಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾನೆ, ಅದಕ್ಕೋಸ್ಕರ. ಸೊ ಫೈನಲಿ ಫುಲ್ ಸುಸ್ತಾಗೋಯ್ತು ನನ್ನ ಮಗಳು ಫೋಟೋಶೂಟ್ ಮಾಡೋವಷ್ಟೊಳಗೆ. ದೊಡ್ಡವ್ರನ್ನ ಹೆಂಗಾದ್ರೂ ನಿಂತ್ಕೊ ಅಂತ ಹೇಳ್ಬೋದು, ಮಕ್ಕಳು ಅಪ್ಪ ಎಷ್ಟು ಸತಿ ಅರೇಂಜ್ ಮಾಡಿದ್ರು ಕೈ ಕಾಲು ಹಿಂಗೆ ಆಡಿಸಿ ಆಡಿಸಿ ಎಲ್ಲ ಇದು ಮಾಡ್ತಾಯಿದ್ರು. ಸೊ ಫೈನಲಿ ಶಕುಂತಲಾ ಫೋಟೋಶೂಟ್ ಆಯಿತು. 8 ಮಂತ್ಸ್ ಕಂಪ್ಲೀಟ್ ನನ್ನ ಮಗಳಿಗೆ.
ದೊಡ್ಡವರು ಒಂದು ಗಾದೆ ಮಾತು ಹೇಳ್ತವೆ ಅಲ್ವಾ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಹಾಗೆಯೇ ನಮ್ಮ ಶರತಣೆಯ ದೇವರು ಕೊಟ್ಟ ಅಣ್ಣ ಅಂತಲೇ ಹೇಳ್ಬೋದು. ಅವ್ರದ್ದು 14ನೇ ತಾರೀಕು ಮನೆ ಗೃಹ ಪ್ರವೇಶ ಇದೆ. ಅದಕ್ಕೆ ಕಾರ್ಡ್ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದರು. ಕಾರ್ಡ್ ಕೊಟ್ಟು ಹೋದರು. ಸೊ ಮಿಸ್ ಮಾಡದೆ ಹೋಗಬೇಕು. ಅದಾದಮೇಲೆ ನನ್ನ ತಮ್ಮ ಕೂಡ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ. ಆ್ಯಕ್ಚುಲಿ ಅವನು ಇಷ್ಟಪಟ್ಟು ಯಾವ ಫಂಕ್ಷನ್ಸ್ಗಳಿಗೂ ಹೋಗೋದೇ ಇಲ್ಲ, ತುಂಬ ಅಂದರೆ ತುಂಬ ಕಮ್ಮಿ. ಬಟ್ ಈ ಸಲ ಏನೋ ಫಂಕ್ಷನ್ಸ್ಗೆಲ್ಲ ಅಟೆಂಡ್ ಮಾಡ್ತಾ ಇದ್ದಾನೆ. ಅವ್ರ ಫ್ರೆಂಡ್ಸ್ಗಳೆಲ್ಲ ಬರ್ತಾ ಇದ್ದಾರಂತೆ. ಅವನಿಗೂ ಮಲ್ಲೇ ಇದ್ದು ಇದ್ದು ಬೋರ್ ಆಗುತ್ತಲ್ವ, ಹಾಗಾಗಿ ಒಂದು 4-5 ಜನ ಫ್ರೆಂಡ್ಸ್ಗಳು ಸೇರ್ಕೋತವೆ. ಸೇರಿಕೊಂಡು ಚೆನ್ನಾಗಿ ಯಾವುದೋ ಫಂಕ್ಷನ್ ಅಂದರೆ ಗೊತ್ತಿರೋ ಫಂಕ್ಷನಿಗೆ ಮಾತ್ರ ಹೋಗ್ತಾನೆ, ಗೊತ್ತಿಲ್ಲದೆ ಇದ್ದ ಫಂಕ್ಷನ್ಗೆಲ್ಲ ಹೋಗೋದಿಲ್ಲ. ಸೊ ಈ ಥರ ರೆಡಿಯಾಗಿ ಹೋಗಿದ್ದ, ತುಂಬ ಹ್ಯಾಂಡ್ಸಮಾಗಿ ರೆಡಿಯಾಗಿ ಹೋಗ್ತಾನೆ. ಅವನ್ನ ರೇಗಿಸ್ತಾ ಇದ್ದೆ, ಊಟ ಚೆನ್ನಾಗಿತ್ತಾ, ಹೇಗಿತ್ತು, ಒಬ್ಬನೇ ತಿಂದು ಬಂದ,
ಮನೆಗೆ ಬರ್ಬೇಡ ಹೋಗು ಹಾಗೆ ಹೀಗೆ ಅಂತ ಹೇಳಿ ಊಟ ಎಲ್ಲ ಚೆನ್ನಾಗಿತ್ತಾ ಅಂತ ಕೇಳಿದೆ. ಸೂಪರಾಗಿತ್ತು ಅಂತ ಹೇಳ್ದ. ಬಫೆ ಸಿಸ್ಟಮ್ಗೆ ಹೋಗಿದ್ನಂತೆ, ಸಖತ್ತಾಗಿತ್ತಂತೆ. ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye and don't forget to subscribe the channel and click a bell button for more videos.